Hello guys, India versus England test ಪಂದ್ಯ ಕ್ಯಾನ್ಸಲ್. ಅಂದರೆ ಭಾರತ vs ಇಂಗ್ಲೆಂಡ್ ನಡುವೆ ಐದನೇ ಟೆಸ್ಟ್ ಪಂದ್ಯ ಮಾರ್ಚ್ ಏಳರಂದು ಧರ್ಮಶಾಲಾ ಅಂಗಳದಲ್ಲಿ ನಡೀತಾ ಇದೆ. ಈ ಒಂದು ಟೆಸ್ಟ್ ಪಂದ್ಯ ಈಗ ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಆದರೆ ಯಾವೆಲ್ಲ ಕಾರಣದಿಂದ ಈ ಒಂದು ಟೆಸ್ಟ್ ಕ್ಯಾನ್ಸಲ್ ಆಗುತ್ತೆ ಅಂತ ನೋಡೋದಾದರೆ, ಅಂದರೆ ಇತ್ತೀಚೆಗೆ ಒಂದು ವರದಿ ಕೂಡ ಬಂದಿತ್ತು. ಮಾರ್ಚ್ ಏಳರಂದು ಧರ್ಮಶಾಲಾದಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ಪಂದ್ಯ ಏನಪ್ಪ ಅಂದರೆ ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಅಂದರೆ ಆಲಿಕಲ್ಲು ಸಹಿತ ಮಳೆ ಆಗುವ ಎಲ್ಲ ಸಾಧ್ಯತೆ ಇದೆ. ಅಂದರೆ ಈ ಒಂದು ಗರಿಷ್ಠ ಟೆಂಪ್ರೇಚರ್ ಕೂಡ ಇಲ್ಲಿ ಇರಲಿದೆ. ಅಂದರೆ ಸೆವೆನ್ ಡಿಗ್ರಿ, ಅಂದರೆ ಕನಿಷ್ಠ ಫೋರ್ ಡಿಗ್ರಿ ಸೆಲ್ಸಿಯಸ್ ಇಲ್ಲಿ ಟೆಂಪ್ರೇಚರ್ ಇರ್ತಾ ಇದೆ. ಹೀಗಾಗಿ ಈ ಒಂದು ಪಂದ್ಯ ಈಗ ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಅಂದರೆ ಟೀಮ್ ಇಂಡಿಯಾಗೆ ಈ ಒಂದು ಟೆಂಪ್ರೇಚರ್ ಇಲ್ಲಿ ಆಡೋದು ಈಗ ಕಷ್ಟ ಆಗ್ಬೋದು. ಬಟ್ ಇಂಗ್ಲೆಂಡಲ್ಲಿ ತವರಿನಲ್ಲಿ ಆಡಿದ ಅನುಭವ ಆಗ್ಬೋದಂತ ಹೇಳ್ಬೋದು. ಬಟ್ ಈ ಒಂದು ಟೆಸ್ಟ್ ಪಂದ್ಯಕ್ಕೆ ಮಳೆ ಎದುರು ಅಷ್ಟೇ. ಆಲ್ರೆಡಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಸೀರೀಸನ್ನು ತ್ರೀ ಒನ್ನಿಂದ ಗೆದ್ಕೊಂಡಿದೆ. ಬಟ್ ಇದು ಇಂಗ್ಲೆಂಡ್ ತಂಡಕ್ಕೆ ಈ ಒಂದು ಟೆಸ್ಟ್ ಪಂದ್ಯ ಮುಖ್ಯ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಆಲ್ರೆಡಿ ಈ ಒಂದು ಟೆಸ್ಟ್ ಪಂದ್ಯ ಗೆದ್ದಿರೋದ್ರಿಂದ ಈಗ ಮತ್ತೆ ನಮ್ಮ ಟೀಮ್ ಇಂಡಿಯಾ ಈ ಒಂದು ಟೆಸ್ಟ್ ಪಂದ್ಯ ಗೆದ್ದು ನಾಲ್ಕು ಒಂದು ಮಾಡಿಕೊಳ್ತಾ, ಬಟ್ ಈ ಒಂದು ಟೆಸ್ಟ್ ಪಂದ್ಯ ನಡೆಯುತ್ತಾ ಇಲ್ಲವಂತ ಕಾದು ನೋಡಬೇಕು. ಅಂದರೆ ಇದು ವರದಿಗಳ ಪ್ರಕಾರ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಭಾರತ vs ಇಂಗ್ಲೆಂಡ್ ಟೆಸ್ಟ್ ಪಂದ್ಯ ಕ್ಯಾನ್ಸಲ್ ಆಗುತ್ತಾ ಅಥವಾ ನಡೆಯುತ್ತಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. Thank you.